ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ನಾನು ಚಂದ್ರಿಕಾ. ಭಾರತವು ಮುಂದುವರಿಯುತ್ತಿರುವ ದೇಶವಾಗಿದ್ದು, ದೇಶದ ಹಲವು ಬದಲಾವಣೆಗೆ ನಮ್ಮ ದೇಶವು ಒಂದು ಕಾರಣೀಭೂತವಾಗಿದೆ. I T B T ಹಿಡಿದು ದೊಡ್ಡ ದೊಡ್ಡ ಕಂಪನಿಗಳು ಬದಲಾವಣೆಯಾಗುತ್ತಿರುವಂತದ್ದು ಸರ್ವೇ ಸಾಮಾನ್ಯವಾಗಿದೆ. ಹಾಗಾಗಿ ಇಂದಿನ ವಿಡಿಯೋದಲ್ಲಿ ನಾವು ಎರಡು ಪ್ರಮುಖ ವಿಷಯಗಳ ಬಗ್ಗೆ ಚರ್ಚೆ ಮಾಡಲೇಬೇಕಾಗಿದೆ. ಮೊದಲನೆಯದು ಒಂದು ನೂತನ ತಲೆಮಾರಿನ ಬಹುಕ್ಷೇತ್ರದ ಕಂಪನಿಯ ಪರಿಚಯ, ಮತ್ತೊಂದು ಡಿಸೆಂಬರ್ ಒಂದರಿಂದ ಭಾರತದಲ್ಲಿ ಮೊಬೈಲ್ ರೀಚಾರ್ಜ್ ದರ ಏರಿಕೆಯಾಗುತ್ತಿರುವುದರ ಮಹತ್ವದ ಸುದ್ದಿಯ ಬಗ್ಗೆ. ಹೊಸ ತಲೆಮಾರಿನ ಕಂಪನಿ ಪಾರಂಪರಿಕ ಮೌಲ್ಯಗಳನ್ನು ಉಳಿಸಿಕೊಂಡು ನವೀನ ಉದ್ಯಮ ಅವಕಾಶಗಳನ್ನು ಆಲಂಗಿಸುತ್ತಿದೆ. ಕಂಪನಿಯು ಮೀಡಿಯಾ, ಆಸ್ಪತ್ರೆಗಳು, ಆರ್ಗಾನಿಕ್ ಆಹಾರ, ಹಣಕಾಸು ಸಲಹೆಗಾರಿಕೆ, ನವೀಕರಣಶೀಲ ಇಂಧನ, ವ್ಯಾಪಾರ ಸಲಹೆಗಾರಿಕೆ ಮತ್ತು ಆಸ್ತಿ ನಿರ್ವಹಣೆ ಸೇರಿದಂತೆ ಹಲವಾರು ಕ್ಷೇತ್ರಗಳಲ್ಲಿ ತನ್ನ ಸೇವೆಗಳನ್ನು ವಿಸ್ತರಿಸುತ್ತಾ ಬಂದಿದೆ. ಇದು ನಾವೀನ್ಯತೆ ಮತ್ತು ನಂಬಿಕೆಯನ್ನು ಒಟ್ಟಿಗೆ ತರುವ ಪ್ರಯತ್ನವಾಗಿದ್ದು, ಬದಲಾಗುತ್ತಿರುವ ಭಾರತದಲ್ಲಿ ಮುಂದಿನ ಬೆಳವಣಿಗೆಗೆ ದಾರಿ ತೋರಿಸುತ್ತಿದೆ. Telecom ಕ್ಷೇತ್ರದ ಕಡೆಗೆ ಗಮನ ಹರಿಸುವುದಾದರೆ, ಭಾರತದಲ್ಲಿ ಪ್ರಮುಖ Telecom ಕಂಪನಿಗಳಾದ ಜಿಯೋ ಮತ್ತು ಏರ್ಟೆಲ್ ಡಿಸೆಂಬರ್ ಒಂದರಿಂದ ಮೊಬೈಲ್ ರೀಚಾರ್ಜ್ ದರಗಳನ್ನು ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಅಷ್ಟು ಏರಿಸಲು ಸಿದ್ಧತೆ ನಡೆಸಿವೆ. ಈ ದರ ಏರಿಕೆಯಿಂದ ಪ್ರೀಪೇಡ್ ಮತ್ತು ಪೋಸ್ಟ್ ಪೇಡ್ ಪ್ಲಾನ್ಗಳ ಮೇಲೆ ಭಾರೀ ಪರಿಣಾಮ ಬೀರುವ ಸಾಧ್ಯತೆ ಎದುರಾಗಿದೆ. ಉದಾಹರಣೆಗೆ ನೂರ ತೊಂಬತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಪ್ಲಾನ್ ಇನ್ನೂರ ಇಪ್ಪತ್ತೆರಡು ಆಗಲಿದ್ದು, ಎಂಟುನೂರ ತೊಂಬತ್ತೊಂಬತ್ತು ಲಾಂಗ್ ವ್ಯಾಲಿಡಿಟಿ ಪ್ಯಾಕ್ ಸಾವಿರದ ಆರು ಆಗಲಿದೆ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರದ ಮೊದಲ ದೊಡ್ಡ ದರ ಏರಿಕೆಯಾಗಿದ್ದು, ಈ ಕಂಪನಿಗಳು ಈಗಾಗಲೇ ಎಂಟ್ರಿ ಲೆವೆಲ್ ಪ್ಯಾಕ್ಗಳನ್ನು ತೆಗೆದುಹಾಕಿ ಗ್ರಾಹಕರನ್ನು ಹೆಚ್ಚಿನ ಮೌಲ್ಯದ ಪ್ಲಾನ್ಗಳಿಗೆ ತಳ್ಳುತ್ತಾ ಬಂದಿದೆ. Telecom ವಿಶ್ಲೇಷಕರ ಪ್ರಕಾರ ಈ ಬದಲಾವಣೆ ಟಾರಿಫ್ ರಿಪೇರ್ ಎಂಬ ತಂತ್ರದ ಭಾಗವಾಗಿದೆ. ಅತಿ ಕಡಿಮೆ ದರದ ಡೇಟಾ ಪ್ಲಾನ್ಗಳ ನಂತರ ನೈಜ ವೆಚ್ಚಗಳಿಂದ ಹೊಂದುವಂತೆ ದರಗಳನ್ನು ಸರಿಹೊಂದಿಸುವುದು ಇದರ ಉದ್ದೇಶ. ಫೈವ್ ಜಿ ನೆಟ್ವರ್ಕ್ ನಿರ್ಮಾಣ, ಫೈಬರ್ ಸಂಪರ್ಕ, ಸ್ಪೆಕ್ಟ್ರಮ್ ಬಾಕಿ ಮತ್ತು ಮೂಲಸೌಕರ್ಯ ಅಭಿವೃದ್ಧಿಗೆ ಸ್ಥಿರ ಆದಾಯ ಅಗತ್ಯವಿದೆ ಎಂದು ಕಂಪನಿಗಳು ಹೇಳುತ್ತಿವೆ. ಜಿಯೋ ತನ್ನ ಸರಾಸರಿ ಗ್ರಾಹಕ ಆದಾಯವನ್ನು ಇನ್ನೂರ ಹನ್ನೊಂದು ಪಾಯಿಂಟ್ ನಾಲ್ಕು ಎಂದು ಹೇಳಿದ್ದು, ಇಂದಿನ ತ್ರೈಮಾಸಿಕದಲ್ಲಿ ಇನ್ನೂರ ಎಂಟು ಪಾಯಿಂಟ್ ಎಂಟು ಇದೆ. ಆದರೆ ಇವರು ತಕ್ಷಣದ ದರ ಏರಿಕೆ ಯೋಜನೆ ಇಲ್ಲ ಎಂದು ಹೇಳಿದರೂ ಸಹ ಹೆಚ್ಚು ಉಪಯೋಗಿಸಿ ಸಂತೋಷದಿಂದ ಹೆಚ್ಚು ಪಾವತಿಸಿ ಎಂಬ ನಿಲುವು ತಾಳುತ್ತಿದ್ದಾರೆ. ಈ ಸಮಯದಲ್ಲಿ ಜಿಯೋ ಐಪಿಒ ನಿರೀಕ್ಷೆಗಳು ಇದ್ದು, ಇದು ದರ ಏರಿಕೆಗೆ ಮತ್ತಷ್ಟು ಪ್ರೇರಣೆ ನೀಡಬಹುದು. ಇಂತಹ ಹಲವಾರು ಬದಲಾವಣೆಗಳಿಂದ ನಮ್ಮ ದಿನನಿತ್ಯದ ಖರ್ಚುಗಳ ಮೇಲೆ ಭಾರಿ ಪರಿಣಾಮ ಬೀರುತ್ತದೆ ಎಂದು ಹೇಳುತ್ತಿದ್ದಾರೆ. ಹಾಗಾದ್ರೆ ನೀವು ಮುಂದೆ ಯಾವ ಪ್ಲಾನ್ ಬಳಸ್ತೀರಾ, ಈ ದರ ಏರಿಕೆಗೆ ನೀವು ಸಿದ್ಧ ಇದ್ದೀರಾ ಎಂಬುದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ನಮಸ್ಕಾರ. ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.